ಎಲ್ಲೆಲ್ಲ ಬೆಂಗಳೂರಿಗೆ ಹೋಗಿ ಎಲ್ಲ ಕೆಲಸ ಹುಡ್ಕೊಂಡು 10-15 ಸಾವಿರಕ್ಕೆ ಇದ್ ಮಾಡೋದ್ರಿಂದ ಇಲ್ಲಿ 15,000 ಉಳಿದ್ರು ನಮಗೆ ಪೂರ್ತಿ ದುಡ್ಡು ಉಳಿಯುತ್ತೆ. ಅಲ್ಲಿ ಫ್ಯಾಟ್ನಿಂಗ್ ಮಾಡ್ಬಿಟ್ರೆ ಈಗ ಹೆಣ್ಮರಿನೂ ಎಲ್ಲ ಕುಯ್ಕೊಂಡ್ ತಿಂದ್ಬಿಟ್ರೆ ಮುಂದಕ್ಕೆ ಬರೋ ಮರಿಗಳೇ ಸಿಗಲ್ಲ. ಆ ತರ ಮಾಡೋದ್ ಅದೊಂದು ನಿಲ್ಲಿಸ್ಬೇಕು ಸರ್.
ಹೌದು.
ಇಲ್ಲ, ಬೀಜದಾಗಿದ್ರೆ ಮರಿ ತೂಕ ಚೆನ್ನಾಗಿರ್ತವೆ, ಲುಕ್ ಆಗಿರ್ತವೆ ಸರ್ ಮರಿ.
ಹಾ, ಹೌದಾ? ಕೆಲವರು ಹೇಳ್ತಾರೆ ಕಸಿ ಮಾಡಿಸಿದ್ರೆ ತೂಕ ಜಾಸ್ತಿ ಬರುತ್ತೆ ಅಂತ.
ಇಲ್ಲ ಇಲ್ಲ ಸರ್, ನಮ್ ಎಲ್ಲ ನಾವು ನೋಡ್ಬಿಟ್ಟಿದೀವಿ, ಕಸಿ ಮಾಡ್ಸಿದ್ರೆ ಅಷ್ಟು ತೂಕ ಬರಲ್ಲ ಸರ್.
ಹಾ,
ಮರಿ ತಂದಿದ್ದು
ಎಳಗಾದಲ್ಲಿ ಕ್ರಾಸ್ ಮಾಡಿಸಿದ್ರೆ ಏನು ಪ್ರಾಬ್ಲಮ್ ಬರಲ್ವಾ?
ಪ್ರಾಬ್ಲಮ್ ಏನ್ ಬರಲ್ಲ, ಇನ್ನು ಮರಿ ಚೆನ್ನಾಗ್ ಬರುತ್ತೆ, ಗ್ರೋತ್ ಚೆನ್ನಾಗಿರುತ್ತೆ.
ಹಾ, ಗ್ರೋತ್ ಚೆನ್ನಾಗಿ ಬರುತ್ತೆ, ಕಲರ್.
ಎರಡು ಇದಾಗುತ್ತಲ್ಲ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಎರಡು.
ಹಾ, ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಡಿ.
ನಮಸ್ತೆ ಸರ್, ನಮ್ದು ತುಮಕೂರು ಡಿಸ್ಟಿಕ್, ಚಿಕ್ಕನಾಯಕನಹಳ್ಳಿ ತಾಲೂಕು, ಮಾದಿಹಳ್ಳಿ ಅಂತ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದೇಶ್ ಅಂತ ಸರ್.
ಏನು ಮಾಡ್ಕೊಂಡಿದ್ದೀರಾ, ಏನು ಓದ್ತಾ ಇದ್ದೀರಾ?
ನಾವು ಈಗ ಸೆಕೆಂಡ್ ಇಯರ್ ಮುಗಿಸಿ ಡಿಸ್ಕಂಟಿನ್ಯೂ ಮಾಡಿದ್ವಿ ಸರ್. ಅದರಿಂದ ಈಗ ಕುರಿ ಸಾಕಾಣಿಕೆ ಮಾಡ್ತಾ ಇದ್ವಿ.
ಓಕೆ, ಎಷ್ಟು ವಯಸ್ಸು ನಿಮಗೆ?
ನಮ್ಗೆ 19 ಈಗ.
19 ವಯಸ್ಸು.
19.
ಓದನ್ನ ಮಧ್ಯಕ್ಕೆ ಬಿಟ್ರಾ?
ಡಿಸ್ಕಂಟಿನ್ಯೂ ಮಾಡಿ ನಮ್ಗೆ ಅದ್ರಾಗೆ ಇಂಟ್ರೆಸ್ಟ್ ಇಲ್ದಿರೋದ್ರಿಂದ, ನಮ್ಗೆ ಇದೇ ಜಾಸ್ತಿ ಇಂಟ್ರೆಸ್ಟ್ ಇರೋದ್ರಿಂದ ಇದನ್ನೇ ಕಂಟಿನ್ಯೂ ಮಾಡ್ತಾ ಇದೀವಿ ಸರ್.
ಹಾ ಹಾ, ಈ ಕುರಿ ಸಾಕಾಣಿಕೆಯಲ್ಲಿ ಇಂಟ್ರೆಸ್ಟ್ ಎಲ್ಲ ಹೇಗೆ ಬಂತು ನಿಮಗೆ?
ನಮ್ಗೆ ಮೊದ್ಲಿಂದ ನಮ್ಮ ಅಪ್ಪಾಜಿ ಮತ್ತೆ ನಮ್ಮ ತಾತಾರೆಲ್ಲ ಮಾಡ್ತಾ ಇದ್ರು.
ಹಾ
ಅದರಿಂದ ನಮ್ಗೆ ಇದೇ ಇಂಟ್ರೆಸ್ಟ್ ಇರೋದ್ರಿಂದ ನಾವ್ ಇದನ್ನೇ ಜಾಸ್ತಿ ಇದ್ ಮಾಡ್ತಾ ಇದೀವಿ ಸರ್.
ಹಾ, ಅಂದ್ರೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರು ನಿಮ್ಮ ಮನೇಲೆಲ್ಲ?
ನಮ್ಮ ಮನೇಲೆಲ್ಲ ನಮ್ಮ ತಾತಾರೆಲ್ಲ ಮಾಡ್ತಾ ಇದ್ರು.
ಹಾ
ಅದಾದ್ಮೇಲೆ ನಮಗ್ ಗೊತ್ತಾಗ ಇದ್ರಲ್ಲಿ ಅವರೆಲ್ಲ ಖಾಲಿ ಮಾಡಿದ್ರು, ಮಾರ್ಬಿಟ್ಟಿದ್ರು.
ಹಾ,
ಆಮೇಲೆ ನಾವು 1 2 ಈ ತರ ಒಂದ್ 5 ತನಕ ಸಾಕ್ತಾ ಇದ್ದು.
ಓಕೆ.
ನಾವು ಕಾಲೇಜ್ ಇದ್ ಮಾಡಿದ್ಮೇಲೆ ಈಗ ಹೋದ ವರ್ಷದಿಂದ ಒಂದ್ 15 ಮಾಡಿದ್ದು. ಈ ಸತಿ ಬ್ರೀಡಿಂಗು ಫ್ಯಾಟ್ನಿಂಗ್ ಎಲ್ಲ ಸೇರಿ ಒಂದ್ 32 ಇದಾವೆ ಸರ್.
ಬ್ರೀಡಿಂಗು ಮಾಡ್ತಾ ಇದ್ದೀರಾ, ಫ್ಯಾಟ್ನಿಂಗು ಮಾಡ್ತಾ ಇದ್ದೀರಾ?
ಬ್ರೀಡಿಂಗು ಮಾಡ್ತಾ ಇದೀವಿ, ಫ್ಯಾಟ್ನಿಂಗು ಮಾಡ್ತಾ ಇದೀವಿ
ಹಾ, ನಿಮ್ಮ ಪೂರ್ವಜರೆಲ್ಲ ಎಷ್ಟು ಮರಿಗಳು ಸಾಕಿದ್ರು?
ಸರ್. ನಮ್ ತಾತಾರೆಲ್ಲ ಒಂದು 100 ತನಕ ಮೇಯ್ಸಿದ್ದಾರೆ.
ಓಕೆ.
ಯಾಕೆಂದ್ರೆ ಹೊರ್ಗಡೆ ಜಾಗ ಇತ್ತು, ಮೇಯ್ಸ್ಕೊಂಡು ಹೋಗೋರು.
ಹಾ,
ಇಲ್ಲಿ ನಮ್ಗೆ ಜಾಗನೂ ಇಲ್ಲ, ಆ ತರ ಪೇಷನ್ಸ್ ಇಲ್ಲ ನಮ್ಗೆಲ್ಲ ಹೊಡ್ಕೊಂಡು ಹೋಗೋದ್ರಿಂದ.
ಹಾ,
ಅದರಿಂದ ನಾವಿಲ್ಲಿ ಕೂಡು ಪದ್ಧತಿಲಿ ಮಾಡ್ತಾ ಇದೀವಿ ಸರ್.
ಜಮೀನೆಲ್ಲ ಎಷ್ಟಿದೆ ಸಿದ್ದವ್ರೆ?
ಸರ್ ನಮ್ಗೆ ಒಂದು 5 ಎಕರೆ ಇದೆ.
ಓಕೆ, ತಂದೆ ತಾಯಿ ಅಗ್ರಿಕಲ್ಚರ್ ಮಾಡ್ತಾರಾ?
ಎಲ್ಲ ಅವರು ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಅಗ್ರಿಕಲ್ಚರ್ ಇದ್ ಮಾಡ್ತಾ ಇದೀವಿ,
ಹಾ, ನೀವು ಅವ್ರಿಗೆ ಅಗ್ರಿಕಲ್ಚರ್ ಸಪೋರ್ಟ್ ಮಾಡ್ಕೊಂಡು ಜೊತೆಗೆ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಕುರಿ ಸಾಕಾಣಿಕೆ ಮಾಡ್ತಾ ಇದೀವಿ ಸರ್.
ಓಕೆ ಸರ್, ಮೊದಲಿಗೆ ಅವರು ನಿಮ್ಮ ಪೂರ್ವಜರು ಕುರಿ ಸಾಕಾಣಿಕೆ ಮಾಡ್ತಾ ಇದ್ರು.
ಸಾಕ್ತಾ ಇದೀವಿ.
ನಂತರ ನಿಮ್ಗೆ ಈ ಕುರಿಗಳನ್ನ ಸಾಕ್ಬೇಕು ಅಂತ ಯಾಕೆ ಅನ್ಸ್ತು? ಯಾರಾದ್ರೂ ನಿಮ್ಗೆ ಸಪೋರ್ಟ್ ಮಾಡ್ತಾರ ಹೇಗೆ? ಈ ಕೆಂಗುರಿಗಳನ್ನ ಹೇಗೆ ಆಯ್ಕೆ ಮಾಡ್ಕೊಂಡ್ರಿ ನೀವು?
Kenguri ಅಂದ್ರೆ ನಮ್ಗೆ ಚೇತನ್ ಸರ್ ಅಂತ ಅಂದಿನಕೆರೆಯಲ್ಲಿ ರಾಮಘಟ್ಟ ಅವ್ರ ಪರಿಚಯ ಇದ್ರು.
ಹಾ,
ಅವ್ರ ಮುಖಾಂತರನೇ ಹೋಗಿ ನಾವು ಮರಿ ತಂದಿದ್ದು. ಯಾಕೆಂದ್ರೆ ಅವರೇ ನಮ್ಗೊಂಚೂರು ಬೆನ್ನೆಲುಬಾಗಿ ನಿಂತಿರೋದು ಚೇತನ್ ಅಣ್ಣ ಅಂತ.
ಓಕೆ. ಅಂದ್ರೆ ಇದಕ್ ಮುಂಚೆ 15 ಕುರಿ ತಗೊಂಬಂತ ಅಂತ ಹೇಳಿದ್ರ, ಈ ಕುರಿಗಳನ್ನೆಲ್ಲ ಎಲ್ಲಿಂದ ತಗೋಬೋದು, ಯಾವ ಸಂತೆಯಿಂದ ತಗೊಂಬರ್ತಿದ್ರು?
15 ಕುರಿ ತಂದಿದ್ದು. ನಾವು ಗಣಸಿಯಿಂದ ತಂದಿದ್ದು.
ಹಾ
ಗಣಸಿಲಿ kenguri ತತ್ತಿರ್ಲಿಲ್ಲ ನಾವು.
ಹಾ
ಕೆಂಗುರಿಲೆ ವೈಟ್ ಮರಿ ಬರ್ತಾವಲ್ಲ, ಆ ತರ ಮರಿ ತರ್ತಾ ಇದ್ವು.
ಹಾ, ಅಂದ್ರೆ ಸಿನ್ನೂರ್ ಕುರಿಲಿ ವೈಟ್ ಮರಿ ಬರುತ್ತೆ.
ಸಿನ್ನೂರ್ ಕುರಿಲೆ ವೈಟ್ ಮರಿ ತರ್ತಾ ಇದ್ವು.
ಹಾ
ಇನ್ನ ಅದನ್ನ ನಾವು ಜಾಸ್ತಿ ಕಸಿ ಮಾಡಿ ಒಂದ್ 8 ತಿಂಗಳ ತನಕ ಫ್ಯಾಟ್ನಿಂಗ್ ಮಾಡ್ತಾ ಇದ್ವು.
ಓ, 8 ತಿಂಗಳು ಫ್ಯಾಟ್ನಿಂಗ್ ಮಾಡ್ತಾಯಿದ್ರಾ?
8 ತಿಂಗಳು ಮಾಡ್ತಾ ಇದ್ವಿ ಸರ್.
ಹಾಂ,
ಅದು ನಮ್ಗೆ ವರ್ಕೌಟ್ ಆಗ್ಲಿಲ್ಲ. ಅದರಿಂದ ಈಗ 3 ತಿಂಗಳು ಮಾಡೋದಂತ ಇದು ಫಸ್ಟ್ ಬ್ಯಾಚ್ 20 ಮರಿ ತಂದಿದೀವಿ ಸರ್.
ಓಕೆ. ಅಂದ್ರೆ 8 ತಿಂಗಳು ಅಂತಂದ್ರೆ ಹೇಗೆ ಮೇವೆಲ್ಲ ಏನ್ ಕೊಡ್ತೀರಾ ನೀವು? ಅದು ಲಾಸ್ ಆಗ್ತಿರ್ಲಿಲ್ಲ 8 ತಿಂಗಳು ಮಾಡಿದಾಗ?
ಅದು ನಾವು ನಮಗ್ ಮೊದ್ಲು ಗೊತ್ತಿರ್ಲಿಲ್ಲ ಸರ್, ಬರೀ ಹಸಿ ಮೇವ್ ಆಗ್ತಾ ಇದ್ವು, ನೇಪೇರ್ ಆಗ್ತಾ ಇದ್ವು, ಒಣಹುಲ್ಲು ಕಮ್ಮಿ ಆಗ್ತಾ ಇದ್ವು, ಅವು ತಿನ್ನಲ್ಲ ಅಂತವ.
ಹಾಂ ಹಾಂ
ಆಮೇಲೆ ನಮ್ಗೆ ಒಣಹುಲ್ಲು ಹಸಿ ಹುಲ್ಲಲ್ಲಿ ಫ್ಯಾಟ್ನಿಂಗ್ ಚೆನ್ನಾಗಿ ಗ್ರೋತ್ ಆಗ್ಲಿಲ್ಲ ಅಂತವ.
ಹ್ಮ್
ಈಗ ಫುಲ್ ಡ್ರೈ ಆಗ್ತಾ ಇದೀವಿ ಸರ್, ಒಂದಿಷ್ಟು ಹಸಿ ಮೇವ್ ಆಗ್ತಾ ಇಲ್ಲ.
ಓಕೆ.
ಅದು ಇದು ಫಸ್ಟ್ನೇ ಬ್ಯಾಚ್ ಸರ್ ನಮ್ದು.
ಹಾಗಾದ್ರೆ ಇದು ಎಷ್ಟನೇ ಬ್ಯಾಚ್ ಇದು? ಇದು ಫಸ್ಟ್ನೇ ಬ್ಯಾಚ್.
ಫಸ್ಟ್ನೇ ಬ್ಯಾಚ್.
ಮರಿಗಳನ್ನ ಎಲ್ಲಿಂದ ತಗೊಂಬಂದ್ರಿ ಇವೆಲ್ಲ?
ನಾವು ಕೂಕನ್ಪಲ್ಲಿಂದ ತಂದಿದ್ದು ಸರ್.
ಕೂಕನ್ಪಲ್ಲಿ. ನೀವೇ ಹೋಗಿದ್ದ ತಂತ್ರ ಹೇಗೆ?
ಕೂಕನ್ ಅದು ನಾವು ಇನ್ನ ರಾಮಗಟ್ಟೆ ಚೇತನಣ್ಣ ಅಂತ ಇದಾರೆ, ಅವರು ನಾವು ಜೊತೆಲೇ ಹೋಗಿ ಮರಿ ಹಾಕೊಂಬಂತಂದಿದ್ದು ಸರ್.
ಹಾ, ಓಕೆ. ಹಾಗಾದ್ರೆ ನಿಮಗೆ ಕಂಪ್ಲೀಟ್ ಆಗಿ ಈ ಓದು ಬಿಟ್ಟು ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತ ಮೇನ್ ಇಂಟ್ರೆಸ್ಟ್ ಹೇಗ್ ಬಂತು? ಈ ಕುರಿ ಸಾಕಾಣಿಕೆ ಹೇಗೆ ಇಂಟ್ರೆಸ್ಟ್ ಬಂತು?
ನಮ್ಗೆ ಇದೊಂಥರ ಪ್ರೀತಿ ಇರೋದ್ರಿಂದ, ಇದ್ರ ಮೇಲೆ ಅಂತ ಇರೋದ್ರಿಂದ ಅದಕ್ಕೆ ನಮ್ಗೆ ಲಾಭನೂ ಬರುತ್ತೆ.
ಹಾ,
ನಮ್ಗೆ ಇದ್ರಲ್ಲೇ ಪ್ರೀತಿ ಇರೋದ್ರಿಂದ ಇದನ್ನೇ ಮಾಡ್ಬೇಕು ಅಂತ ನಾವು ಆಸೆ ಪಟ್ಟು ಮಾಡ್ತಾ ಇದೀವಿ ಸರ್.
ಮನೇಲೆಲ್ಲ ನೀವು ಓದ್ಬಿಟ್ಟಾಗ ಕುರಿ ಸಾಕಾಣಿಕೆ ಮಾಡ್ಬೇಕು ಅಂದಾಗೆಲ್ಲ ಏನ್ ಹೇಳಿದ್ರು ನಿಮ್ಮ ಮನೇಲಿ?
ಇಲ್ಲ, ಅವಾಗ ಒಂದಿಷ್ಟು ಇದ್ ಮಾಡಿದ್ರು, ಈಗ ನಾವು ಇದನ್ನೇ ಮಾಡ್ತಾ ಇರೋದ್ರಿಂದ ಅವರು ಕೈ ಜೋಡಿಸಿ ಮಾಡ್ತಾವ್ರೆ ಸರ್.
ಹಾ, ಅವರು ನಿಮ್ಗೆ ಸಪೋರ್ಟ್ ಮಾಡ್ತಿದ್ರ?
ನಮ್ಗೆಲ್ಲ ಸಪೋರ್ಟ್ ಮಾಡ್ತಾವ್ರೆ. ಯಾಕೆಂದ್ರೆ ನಾವ್ ಮರಿ ತಂದ್ ಹಾಕೋದ್ರಿಂದ ನಾವ್ ಮಾಡ್ತೀವಿ.
ಹಾ,
ಮೇಂಟೈನ್ ಎಲ್ಲ ನಾವೆಲ್ಲರೂ ಸಂತೆ ಇಂತಕ್ ಹೋದ್ರೆ ಎಲ್ಲ ಅವ್ರು ನಮ್ಮ ಅಪ್ಪಾಜಿ ನಮ್ಮ ಅಮ್ಮನೇ ಮೇಂಟೈನ್ ಮಾಡೋದು ಸರ್ ಇವೆಲ್ಲ.
ಓಕೆ ಓಕೆ. ಹಾಗಾದ್ರೆ ಈ ಕುಕುನ್ಪಲ್ಲಿ ಸಂತೆಯಿಂದ ಒಂದ್ ಮರಿಗಳು ಎಷ್ಟ್ ತಿಂಗಳು ಮರಿ ತಗೊಬಂದ್ರ ಮತ್ತೆ ಎಷ್ಟ್ ಕೊಟ್ಟು ತಗೊಂಬಂದ್ರ?
ಸರ್ ನಾವು 3.5 ತಿಂಗಳು ಮರಿ ತಂದಿದ್ದು. ನಮ್ಗೆ ಟ್ರಾನ್ಸ್ಪೋರ್ಟ್ ಎಲ್ಲ ಸೇರಿ 8,200 ಬಿತ್ತೈತೆ.
8,200.
8,200 ಬಿತ್ತು ಇಲ್ಲಿಗೆ.
ಇಲ್ಲಿಗೆ ನಿಮ್ ಮನೆಗೆ ಬರೋಷ್ಟ್ರಲ್ಲಿ 8,200.
ನಮಗೆ ಮನೆ ತಲುಪೋ ಹೊತ್ತಿಗೆ 8,200 ರೂಪಾಯಿ ಬಿದ್ದಿದೆ
ಎಷ್ಟಿತ್ತು ಒಂದೊಂದು ಮರಿಗಳು? ಎಷ್ಟೆಷ್ಟು ಕೆಜಿ ಬರ್ತಿದ್ವು ಅವಾಗ ಅಂದಾಜು?
ಸರ್. ನಮ್ಮವು 15 ಕೆಜಿ ಅವರೇಜ್ ಬಂದಿತ್ತು ಸರ್.
15 ಕೆಜಿ ಬರ್ತಿತ್ತಾ? 15 ಕೆಜಿ ಅಂದ್ರೆ ದೊಡ್ಡ ಮರಿಗಳೆಲ್ಲ ಸ್ವಲ್ಪ.
ದೊಡ್ಡ ಮರಿನೇ ತಂದಿದ್ವಿ ಸರ್ ನಾವ್. ಯಾಕೆಂದ್ರೆ ಫಸ್ಟ್ ಟೈಮ್ ಮಾಡ್ತಿರೋದೇ, ಆಮೇಲೆ ಚಳಿಗಾಲದ ಇದರಿಂದ ತಂದಿರೋದ್ರಿಂದ ಫಸ್ಟ್ ಟೈಮೇ ಮಾಡ್ತಿರೋದ್ರಿಂದ ದೊಡ್ಡ ಮರಿನೇ ತಂದಿರೋದು.
ಹ್ಮ್ ಓಕೆ. ಮತ್ತೆ ಈ ಶೆಡ್ನೆಲ್ಲ ಹೇಗ್ ನಿರ್ಮಾಣ ಮಾಡ್ಕೊಂಡ್ರಿ? ಮುಂಚೆ ಹೀಗೆ ಇತ್ತಾ, ಏನೋ ಚೇಂಜಸ್ ಮಾಡ್ಕೊಂಡ್ರ?
ಇಲ್ಲ, ಮುಂಚೆ ಹೀಗೆ ಇರಲಿಲ್ಲ ಸರ್. ನಾವು ಮರಿ ಮಾಡ್ಬೇಕು ಅಂತ ಇರ್ಲಿಲ್ಲ. ದನ ಇದ್ರಿಂದ ದನ ಮಾಡ್ಬೇಕು ಅಂತ ಸಾಕಿದ್ದು. ಅದಕ್ಕೆ ಶೆಡ್ ಈ ತರ ಮಾಮೂಲಿ ಸಿಮೆಂಟ್ ಇದ್ರಾಗೆ ಮಾಡ್ಸಿದ್ದು. ಮತ್ತೆ ಅದಕ್ಕೆ ಮರಿ ಮಾಡ್ಬೇಕು ಅಂತ ಇದ್ದಾಗ ಈ ತರ ಮ್ಯಾಟ್ ಮೊದ್ಲು ಅಲ್ಗೆ ಹಾಕಿ ಮಾಡಿದ್ದು. ಆಮೇಲೆ ಈ ಸತಿ ಅಲ್ಗೆದು ವುಡನ್ ಅಲ್ಲೇ ಇದ್ ಮಾಡಿದ್ದು.
ಅಂದ್ರೆ ವುಡನ್ ಇದ್ ಬರ್ತಾರ?
ಅದು ಪಿಸ್ಕೆ ಎಲ್ಲ ಕ್ಲೀನ್ ಆಗಿ ಉದುರ್ತಾ ಇಲ್ಲ.
ಹಾ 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 ಹಾ
ಆದ್ರಿಂದ ಮ್ಯಾಟು ನಮ್ ಚೇತನ್ ಅಣ್ಣವ್ರು ಮಾಡಿದ್ರು, ಅದ್ ನೋಡ್ಕೊಂಬಂದು ಮ್ಯಾಟ್ ಮಾಡಿದೀವಿ ಸರ್ ಈ ಸತಿಯಿಂದ.
ಹ್ಮ್ ಓಕೆ. ಎಷ್ಟು ಖರ್ಚಾಯ್ತು ಸಿದ್ದವ್ರೆ ಇದೆಲ್ಲ ಮಾಡಕ್ಕೆ? ನೀವು ಆಲ್ಟ್ರೇಷನ್ ಮಾಡ್ಕೊಳಕ್ಕೆ ಎಷ್ಟು ಖರ್ಚಾಯ್ತು?
ಇದೆಲ್ಲ ಮ್ಯಾಟು ಕಬ್ಬಣ ಎಲ್ಲ ಸೇರಿ 30,000 ರೂಪಾಯಿ ಆಗಿದೆ ಸರ್, ವೆಲ್ಡಿಂಗ್ ಎಲ್ಲ ಬಿಟ್ಟು.
ಅಂದ್ರೆ ಇದು ಮನೆ ಈ ರೂಮ್ ಎಲ್ಲ ಹೀಗೆ ಇತ್ತಾ ಹೇಗೆ?
ಇದೆಲ್ಲ ಫುಲ್ ದನಿಗೆ ಅಂತ ಮಾಡಿದ್ವಲ್ಲ ಸರ್, ಇದೆಲ್ಲ ಖರ್ಚೇನಿಲ್ಲ.
ಓ, ಇದೆಲ್ಲ ಏನಿಲ್ಲ, ಬರೀ ನೀವು ಮ್ಯಾಟ್ ಮಾತ್ರ ಮಾಡ್ಕೊಂಡಿದ್ರಾ?
ಇದೆಲ್ಲ ಏನ್ ಖರ್ಚು ಮಾಡಿಲ್ಲ. ಮ್ಯಾಟು ಈ ತರ ಕಬ್ಬಣಕ್ ಮಾತ್ರ ನಾವು ದುಡ್ಡು ಹಾಕಿದ್ವಿ ಸರ್.
ಹೌದಾ? ಇದಕ್ಕೆ ಒಟ್ಟಿನಲ್ಲಿ ಎಷ್ಟು ಅಡಿ ಇರ್ಬೋದು ಇದು ಚೇತನ್ ಅವ್ರೆ?
ಸರ್ ಹಿಂಗಿಂಗೆ 12 ಅಡಿ, ಹಿಂಗಿಂಗೆ 10 ಅಡಿ ಇದೆ.
ಹಾ, 10 ಅಡಿ.
10 12.
10 ಅಡಿ 12 ಅಡಿಗೆ 30,000 ರೂಪಾಯಿ ನಿಮ್ಗೆ ಖರ್ಚಾಗಿದೆ.
30,000 ಖರ್ಚಾಗಿದೆ. ಖರ್ಚಾಗಿದೆ. ವೆಲ್ಡಿಂಗ್ ಎಲ್ಲ ಬಿಟ್ಟು ಇದು ಮೆಟೀರಿಯಲ್ಸ್ ಕಷ್ಟ ಆಗಿದೆ.
ಎರಡಿಂಗ್ ಬಿಟ್ಟು ಮೆಟೀರಿಯಲ್ಸ್ಗೆ 30,000 ಯಾರು ಸಪೋರ್ಟ್ ಮಾಡಿದ್ರ ನಿಮ್ಗೆ?
ಇಲ್ಲ, ಸಪೋರ್ಟ್ ಯಾರು ಇಲ್ಲ, ಮನೆ ಇದ್ರಿಂದಲೇ ನಾವ್ ಮಾಡಿರೋದು.
ಹೌದಾ?
ಹಾ, ಮನೆ ಇದ್ರಿಂದ.
ಯಾಕೆಂದ್ರೆ ಫಸ್ಟ್ ಟೈಮ್ ನೀವು ಈ ಬ್ಯಾಚ್ ಒಂದ್ ಬ್ಯಾಚ್ ಮಾಡ್ತಾ ಇದ್ದೀರಾ, ಹೊಸ್ದಾಗಿ ಮಾಡ್ತೀರಾ, ನೆಲದಲ್ಲಿ ಬಿಟ್ಟು ಸಾಕ್ಬೋದು ಅಂತ ನಿಮ್ಗೆ ಅನ್ಸ್ಲಿಲ್ವಾ?
ಹಾ, ಅದೇ ಅದೇ ಅದೇ. ನೆಲದಲ್ಲಿ ಬಿಟ್ಟು ಸಾಕ್ಬೋದಾಯ್ತು, ನಾವ್ ಮಣ್ಣಿನ ಮಾಡಿರ್ಲಿಲ್ಲ. ಇನ್ ಯಾವಾಗ್ಲೂ ಇಲ್ಲೇ ಮರಿ ಇದ್ದಾಗ ಕಾಯಿಲೆ ಜಾಸ್ತಿ ಬರುತ್ತೆ, ಅದ್ರ ಮೇಲೆ ಪಿಸ್ಕೆ ಮೇಲೆ ಗಂಜಿ ಮೇಲೆ ಮನಗಿಕೊಂಡು ಅಂತ ಇದನ್ನ ಇದ್ ಮಾಡ್ಕೊಂಡು ನಮಗೆ ಒಂದಿಷ್ಟು ರಿಸ್ಕ್ ಕಮ್ಮಿ ಆಗುತ್ತೆ ಅಂತ ಇದ್ ಮಾಡಿದ್ದು ಸರ್.
ಹಾ. ಹ್ಮ್. ಓಕೆ.
ಹಾ
ಮತ್ತೆ ಈಗ ಕುರಿಗಳ ಆಯ್ಕೆ ಮಾಡ್ಕೋಬೇಕಾದ್ರೆ ನೀವು ನಿಮ್ಮ ಮನೆಯವರು ಮುಂಚೆ ಕುರಿ ಸಾಕಾಣಿಕೆ ಮಾಡ್ತಾ ಇದ್ರು, ಆದ್ರೆ ಈ ಕೆಂಗುರಿನೇ ಸಾಕ್ಬೇಕು ಅಂತ ನಿಮ್ಗೆ ಯಾಕನ್ಸ್ತು?
ಹಾ, ಕುರಿ ಸಾಕಾಣಿಕೆ ಮಾಡ್ತಾ ಇದ್ವಿ.
ಬೇರೆ ಕುರಿಗಳೆಲ್ಲ ಇತ್ತು, ನಾಟಿ ಕುರಿ ಇತ್ತು, ಮತ್ತೆ ಎಳಗ ಇತ್ತು, ಈ ಕೆಂಗುರಿಗಳನ್ನೇ ಈ ತರ ಫ್ಯಾಟ್ನಿಂಗ್ ಮಾಡ್ಬೇಕು ಅಂತ ಯಾಕೆ ಅನಿಸ್ತು ನಿಮ್ಗೆ?
ಹಾ, ನಾಟು ಕುರಿ ಇತ್ತು. ಹಾ, ನಾವು 3 ತಿಂಗಳು ಬ್ಯಾಚ್ ಮಾಡೋದ್ರಿಂದ ಈಗ ತೂಕ ಚೆನ್ನಾಗ್ ಬರ್ತವೆ ಅಂತ ಚದಣ್ಣರೆಲ್ಲ ನಮ್ಮ ಇಲ್ಲಿ ಮಾಡ್ತಾ ಇದ್ರಲ್ಲ, ಅದ್ ನೋಡ್ಕೊಂಡು ನಾವ್ ಮಾಡಿದ್ರು ಸರ್. ಇನ್ನು ಫಸ್ಟ್ ನಮ್ಮ ಅನುಭವ ಇದು.
ಓಕೆ. ಹಾ ಹಾ, ಇದು ನಿಮ್ಮ ಮೊದಲನೇ ಅನುಭವ.
ಹಾ, ಮೊದಲನೇ ಅನುಭವ. ಅವೆಲ್ಲ ನಾವು ಒಂದ್ 8 ತಿಂಗಳು ಮಾಡ್ತಾ ಇದ್ದು, ಅವೆಲ್ಲ ಇದ್ ಮಾಡ್ತಾ ಇದ್ವು. ಅವು ಯಾಕೋ ತೂಕ ಬರ್ಲಿಲ್ಲ, ಹಸೆ ಮೇವ್ ಆಗ್ತಿದ್ವು. ಈ ಸತಿ ಫುಲ್ ಡ್ರೈ ಆಗ್ತಾ ಇದೀವಿ.
ಹ್ಮ್.
ಒಂದ್ ನಾವ್ ತಂದಿದ್ಕು ಇದಕ್ಕೂ ಒಂದ್ 4 ಕೆಜಿ ತೂಕ ಬಂದಿದೆ ಸರ್ ಒಂದ್ ತಿಂಗಳಿಗೆ.
ತೂಕ ಬಂದಿದೆ ಅಂದ್ರೆ ಒಂದ್ ತಿಂಗಳಿಗೆ 4 ಕೆಜಿ ತೂಕ ಬಂದಿದ್ಯಾ?
4 ಕೆಜಿ ಬಂದಿದೆ.
ಹಾಗಾದ್ರೆ ಈ ತೂಕ ಬರೋ ಚೆನ್ನಾಗಿ ತೂಕ ಬಂದಿದೆ ಅಂತಂದ್ರೆ ಮೇವೆಲ್ಲ ಏನ್ ಕೊಡ್ತಿದ್ದೀರಾ?
ಹಾ, ಬಂದಿದೆ. ನಾವೆಲ್ಲ ರಾಗಿ ಹುಲ್ಲೆ ಸರ್, ಫುಲ್ ಒಂದ್ ರಾಗಿ ಹುಲ್ಲೆ ಹಾಕೋದು. ಇನ್ ಫೀಡ್ಸ್ ಹಾಕ್ತಿವಿ, 2 ಟೈಮ್ ಫೀಡು, 2 ಟೈಮ್ ರಾಗಿ ಹುಲ್ಲು ಹಾಕ್ತಿವಿ.
ಹಾ. ಫೀಡ್ ಏನೇನ್ ಕೊಡ್ತೀರಾ?
ಫೀಡು ಜೋಳ ಮತ್ತೆ ಹಿಂಡಿ ಫಿನಿಶರ್ ಹಾಕ್ತಿವಿ ಸರ್.
ಫಿನಿಶರ್ ಅಂದ್ರೆ?
ಫಿನಿಶರ್ ಅಂದ್ರೆ ಶಾಂತಿ ಅಂತ ಫೀಡಲ್ಲಿ ಬರುತ್ತೆ, ಅದೇ ಫಿನಿಶರ್ ಹಾಕ್ತೀವಿ ಸರ್.
ಹಾ, ಅಂದ್ರೆ ಇದು ಬಾಯ್ಲರ್ ಫಿನಿಶರ್, ಬಾಯ್ಲರ್ ಫಿನಿಶರ್ ಹಾಕ್ತೀರಾ.
ಹಾ, ಬಾಯ್ಲರ್ ಫಿನಿಶರ್ ಹಾಕ್ತೀವಿ. ಹಾ
ಈಗ ಹುಲ್ಲೆಲ್ಲ ರಾಗಿ ಹುಲ್ ಕೊಡ್ತೀರಲ್ಲ, ರಾಗಿ ಹುಲ್ಲೆಲ್ಲ ಹೇಗೆ ನೀವೇ ಬೆಳ್ಕೋತೀರಾ ಏನ್ ಸರ್?
ಹಾ, ರಾಗಿ ಹುಲ್ಲು ಕೊಡ್ತೀವಿ ಸರ್. ಇಲ್ಲ, ನಾವು ಆಗೋವಷ್ಟು ನಮ್ದೊಂದು 50 ಅಷ್ಟು ಬೆಳ್ಕಂತೀವಿ. ನಮ್ಗೆ ಎಕ್ಸ್ಟ್ರಾ ಬೇಕು ಅಂದಾಗ ಈ ತರ ಗೊಬ್ಬರ ಕೊಡ್ತೀವಿ ಅಂತ ಬೇರೆಯವ್ರಿಗೆ ಮಾತಾಡ್ಕೊಂಡ್ಬಿಟ್ಟು ಹುಲ್ ತಗೊಂಡ್ಬಿಡ್ತೀವಿ ಸರ್.
ಅಂದ್ರೆ ಏನ್ ಕುರಿ ಗೊಬ್ಬರ ಕೊಟ್ಬಿಟ್ಟು?
ಕುರಿ ಗೊಬ್ಬರ, ದನಿ ಗೊಬ್ಬರ ಎಲ್ಲ ಸೇರ್ ಕೊಡ್ತೀವಿ.
ಹಾ,
ಕೊಟ್ಟು ನಮ್ಗೆ ಹುಲ್ಲು ಇಷ್ಟು ಬೇಕು ಅಂತ ಹೇಳ್ತೀವಿ, ಅಷ್ಟು ಕೊಡ್ತೀವಿ ಅಂದ್ರೆ
ಅಂದ್ರೆ ಬೇರೆಯವ್ರಿಗೆ ಕುರಿ ಗೊಬ್ಬರ ಮಾರ್ತೀರಾ ಅಥವಾ ಹುಲ್ ತಗೊಳ್ಳೋರ್ಗೆ ಕೊಟ್ಬಿಡ್ತೀರಾ?
ಹುಲ್ಲು ತಗೊಳ್ಳೋರ್ಗೆ ಕೊಡ್ತೀವಿ.
ಹುಲ್ ತಗೊಳ್ಳೋರ್ ಕೊಟ್ಬಿಡ್ತೀರಾ, ಅವರು ಗೊಬ್ಬರ ದುಡ್ಡು ಪರವಾಗಿ ಹುಲ್ ಕೊಡ್ತೀರಾ?
ಹುಲ್ಲು ತಗೊಳ್ಳೋರ್ಗೆ ಕೊಡ್ತೀವಿ. ಗೊಬ್ಬರ ಬದ್ಲಿಗೆ ಹುಲ್ಲು ಕೊಡ್ತಾರೆ ನಮ್ಗೆ, ಆ ತರ ಮಾಡ್ತೀವಿ.
ಓಕೆ.
ಈ ಸತಿಯಿಂದ ಮಾಡ್ತಾ ಇದ್ವಿ, ನೆಕ್ಸ್ಟ್ ಟೈಮ್ ಇಂದ ನಾವೇ ಗೊಬ್ಬರ ಹಾಕೊಂಡ್ಬಿಡ್ತೀವಿ.
ಹಾ ಹಾ ಹಾ, ಅಂದ್ರೆ ನೆಕ್ಸ್ಟ್ ಟೈಮ್ ಪೂರ್ತಿ ನೀವೇ ಹುಲ್ ಬೆಳ್ಕೋಬೇಕು ಅಂತಿದ್ದೀರಾ?
ಯಾಕೆಂದ್ರೆ ನೆಕ್ಸ್ಟ್ ಟೈಮ್ ನಾವೇ ಹುಲ್ಲು ಇದ್ ಮಾಡ್ಕೊಳ್ಳೋಣ ಅಂತ ಇದ್ ಮಾಡಿದೀವಿ.
ಹಾ,
ನೆಕ್ಸ್ಟ್ ಟೈಮ್ ಇಂದ ಯಾರಿಗೂ ಏನು ಗೊಬ್ಬರ ಕೊಡಲ್ಲ
ಎಷ್ಟು ಎಕರೆಗೆ ಬೆಳ್ಕೋತೀರಾ ಹುಲ್ಲೆಲ್ಲ ನೀವು?
ಸರ್. ನಾವೊಂದು 3 ಎಕರೆಲಿ ಇದ್ ಮಾಡ್ಕೊಂತೀವಿ.
ಹಾ, ಅಂದ್ರೆ ರಾಗಿ ಹುಲ್ಲು.
ರಾಗಿ ಹುಲ್ಲು ಮಾತ್ರ.
ಈಗ ಬ್ರೀಡಿಂಗ್ ಮರಿಗಳು ಮಾಡ್ತಿದ್ದೀರಾ, ಅವಕ್ಕೆಲ್ಲ ಬೇರೆ ಏನೇನ್ ಬೆಳ್ಕೊಂಡಿದ್ದೀರಾ?
ಆ ಬ್ರೀಡಿಂಗ್ ಅಂದ್ರೆ ನಾವು ಮುಸ್ಕಿನ್ ಜೋಳ ಹಾಕೊಂಡಿದ್ವಿ ಸರ್, ಸೈಲೇಜ್ ಮಾಡಿದೀವಿ. ಮುಸ್ಕಿನ್ ಜೋಳ ಹಾಕೊಂಡು ಸೈಲೇಜು ಹಾಕ್ತಿವಿ.
ಹಾ,
ಇನ್ನ ಮತ್ತೆ ನೇಪ್ಯಾರು, ನೇಪ್ಯಾರ್ ಕಮ್ಮಿನೇ ಬಳಸೋದು. ನೇಪ್ಯಾರ್ ಎಲ್ಲ ಒಂದ್ 5% ಮಾತ್ರ ಹಾಕೋದು. ಮತ್ತೆ ಇನ್ ಗಿಣಿ ಗ್ರಾಸ್ ಅಂತ ಬರುತ್ತೆ, ಅದೊಂದು ಹಾಕ್ತಿವಿ.
ಗಿನ್ನಿ ಹುಲ್ಲು. ಹಾ
ಗಿಣಿ ಹುಲ್ಲು ಅದೊಂದು, ಮತ್ತೆ ಚಗ್ಚೆ ಹಾಕ್ತಿವಿ, ಮತ್ತೆ ರೇಷ್ಮೆ ಹಾಕ್ತಿವಿ, ಅಷ್ಟೇ ಹಾಕೋದು ಅವಕಾಶ ಹುಲ್ಲು.
ಹಾ ಹಾ, ಓ, ಅದೆಲ್ಲ ನೀವೇ ಬೆಳ್ಕೊಂಡಿದ್ದೀರಾ ಹಸಿರೆಲ್ಲ?
ನಾವೇ ಎಲ್ಲ ಬೆಳ್ಕೊಂಡಿರೋದು, ಹಸಿರು ಮೇವೆಲ್ಲ ನಾವು ಬೆಳ್ಕೊಂಡಿರೋದು.
ಓಕೆ.
ಹಾ, ಸೈಲೇಜ್ ಎಲ್ಲ ನಾವೇ ಮಾಡ್ಕೊಂಡಿರೋದೆ.
ಸೈಲೇಜ್ ಎಲ್ಲ ನೀವೇ ಮಾಡ್ಕೋತೀರಾ? ಹೇಗೆ ಏನ್ ಡ್ರಮ್ಗಳೆಲ್ಲ ಮಾಡ್ಕೋತೀರಾ?
ಇಲ್ಲ ಇಲ್ಲ, ನಾವು ಚೀಲ ಮಾಡಿದೀವಿ ಸರ್. 50 kg bag, DSP bag ಅಂತವ, 50 kg ಚೀಲ ಮಾಡಿ ನಾವೇ ಇದ್ ಮಾಡ್ಕೊಂಡಿದ್ದೀವಿ.
ಹಾ, ಇದೆ ಸರ್ ಬ್ಯಾಗ್ಗಳು?
ಇದೇ ಬ್ಯಾಗ್ ಸರ್.
ಓಕೆ. ಅಂದ್ರೆ ಇದ್ರ ಹೇಗ್ ಮಾಡ್ಕೋತೀರಾ? ಏನು ಹೊರಗಡೆ ಏನೋ ಕವರ್ ಏನೋ ಹಾಕಿರ್ತೀರಾ, ಬರೀ ಚೀಲನೇ ಇರುತ್ತಾ?
ಹಾ, ಚೀಲ ಇರುತ್ತೆ, ಪ್ಲಸ್ ಅದ್ರೊಳಗೆ ಕವರು ಇರುತ್ತೆ ಸರ್.
ಓ, ಇದು ಸೈಲೇಜ್ ಅಂತ ಬರೋ ಬ್ಯಾಗಾ?
ಹಾ, ಸೈಲೇಜ್ ಚೀಲ ಅಂತಲೇ ಬರುತ್ತೆ ಅದೇ.
ಓಕೆ.
ಇನ್ನ ನಮ್ತ ಒಬ್ಬೊಬ್ರು ಈಗ 5 ಮರಿ ಈ ತರ ಸಾಕಿರೋರೆಲ್ಲ ಒಂದೊಂದ್ ಬ್ಯಾಗ್ ಸೈಲೇಜ್ ತಗೊಂಡೋಗ್ತಿರ್ತಾರೆ.
ಓ,
500 ರೂಪಾಯಿ ಬ್ಯಾಗ್ ತರ ಕೊಟ್ಟಿದೀವಿ.
500 ರೂಪಾಯಿಗೆ ಸೇಲು ಕೂಡ ಮಾಡ್ತಾ ಇದ್ದೀರಾ?
500 ರೂಪಾಯಿ ಬ್ಯಾಗ್. ಸೇಲ್ ಮಾಡಿದೀವಿ.
ಓಕೆ, ಅಂದ್ರೆ ಇವಾಗ ನೀವು ಮೇವ್ ಬೆಳ್ಕೊಳಕ್ಕೆಲ್ಲ ನೀರೆಲ್ಲ ಚೆನ್ನಾಗಿದ್ಯಾ ನಿಮ್ಗೆ?
ನೀರೆಲ್ಲ ಇದೆ ಸರ್, ನಮ್ಗೇನು ನೀರಿಂದೇನ್ ಇದಿಲ್ಲ.
ಹಾಂ ಹಾಂ
ಇದೆಲ್ಲ ಮಳೆಗಾಲಕ್ಕೆ ಒಂದೇ ಒಂದ್ ಸತಿ ನೀರ್ ಕೊಟ್ಟಿದ್ದು, ಫುಲ್ ಮಳೆಗಾಲಕ್ಕೆ ಬಂದಿದ್ ಮೇವಿದು.
ಹಾಂ, ಮಳೆಗಾಲದಲ್ಲೇ ಬಂದಿದೆ.
ಮಳೆಗಾಲದಲ್ಲೇ ಬಂದಿದ್ದು
ಓಕೆ, ಹಾಗಾದ್ರೆ ಈ ಒಂದು ವರ್ಷದಲ್ಲಿ ಎಷ್ಟು ಬ್ಯಾಗ್ ಸೈಲೇಜ್ ಮಾಡ್ಕೋತೀರಾ
ಸರ್. ನಾವು ಒಂದ್ 30 ಬ್ಯಾಗ್ ಮಾಡ್ಕೊಂತೀವಿ ನಾವು, ಯಾಕೆಂದ್ರೆ ಬ್ರೀಡಿಂಗ್ ಕಮ್ಮಿ ಇರೋದ್ರಿಂದ ಒಂದ್ 10 ಮರಿ ಈ ತರ ಮೇಯ್ಸೋದ್ರಿಂದ ಕಮ್ಮಿ ಮಾಡ್ಕೊಂಡಿದೀವಿ. ನೆಕ್ಸ್ಟ್ ಜಾಸ್ತಿ ಮಾಡ್ಕೊಂಡಾಗ ಜಾಸ್ತಿ ಮಾಡ್ಕೊಂತೀವಿ ಸರ್.
ನೀವು? ಹಸಿ ಮೇವು ಏನಿದ್ರು ಕೊಡದಿದ್ರೆ ಮಾತ್ರ ಬರೀ ಬ್ರೀಡಿಂಗ್ ಮೇಕ್ ಕುರಿಗಳಿಗೆ ಅಷ್ಟೇ.
ಬ್ರೀಡಿಂಗ್ ಮಾತ್ರ ಹಸಿಮೆ ಬಳಸೋದು ಸರ್, ಫ್ಯಾಟ್ನಿಂಗಿಗೆಲ್ಲ ಮತ್ತೆ ಡ್ರೈವ್ ಇದೆ.
ಓಕೆ,
ರಾಗಿ ಹುಲ್ಲು ಮೇಜರ್ ಬರೇ ರಾಗಿ ಹುಲ್ಲು ಸರ್.
ಓ ರಾಗಿ ಒಲೆ.
ನಾವು ಈ ಶೇಂಗಾ ಬಳ್ಳಿ ಈ ತರದ್ದೆಲ್ಲ ನಮ್ ಅವಶ್ಯಕತೆ ಅವಕ್ಕಿದ್ರು ನಮ್ಗೆ ಸಿಗಲ್ಲ, ಅದರಿಂದ ನಮ್ ಏನ್ ಸಿಗುತ್ತೋ ಅದರಿಂದಲೇ ನಾವು ರಾಗಿ ಹುಲ್ಲು ಹಾಕೊಂಡು ಪೂರೈಕೆ ಮಾಡ್ತಾ ಇದೀವಿ ಸರ್.
ಓಕೆ, ಹ್ಞೂ,
ಅವ್ರು ರಾಗಿ ಹುಲ್ಲು ಒಂದು ಒಳ್ಳೆ ಗಟ್ಟಿ ಮೇವು ಸರ್.
ಓಕೆ ಸರ್, ಓಕೆ ಓಕೆ ಓಕೆ. ಹಾಗಾದ್ರೆ ಇವಾಗ ನೀವು ಇನ್ನ ಈ ಕುರಿಗಳನ್ನ ಇನ್ನ ಎಷ್ಟು ದಿನ ಸಾಕ್ಬೇಕಾಗತ್ತೆ, ಎಷ್ಟು ತಿಂಗಳು ಸಾಕ್ಬೇಕಾಗತ್ತೆ?
ಸರ್ ನಾವು ಯುಗಾದಿಗೆ ಕೊಡೋಣ ಅಂತ ಮಾಡಿದ್ವಿ.
ಯುಗಾದಿ ಕೊಡೋಣ ಅಂತ ಅಂದ್ರೆ ಅವಾಗ ಮಾರ್ಕೆಟ್ ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ಹಾ, ಒಳ್ಳೆ ರೇಟ್ ಸಿಗ್ಬೋದು.
ಯುಗಾದಿ ಕೊಡೋಣ ಅಂತ ಮಾಡಿದ್ವಿ. ಮಾರ್ಕೆಟ್ ಒಂಚೂರು ಜಾಸ್ತಿ ವ್ಯಾಲ್ಯೂ ಇರುತ್ತೆ, ಅದರಿಂದ ರೇಟ್ ಸಿಗುತ್ತೆ ಅಂತ ಅವಾಗ ಕೊಡೋಣ ಅಂತ ಮಾಡಿದ್ವಿ ಸರ್.
ಓಕೆ, ಈ ಮರಿಗಳು ತಗೊಂಬಂತಂದ್ರೆ ಮೊದ್ಲೇ ಏನು ವ್ಯಾಕ್ಸಿನ್ ಎಲ್ಲ ನೀವೇ ಮಾಡ್ಕೊಂಡ್ರ ಹೇಗೆ?
ಮೊದ್ಲು ತಂದಾಗ ನಾವು ಒಂದ್ 2 ದಿನ ಬಿಟ್ಟು ಡಿವಾರ್ಮಿಂಗ್ ಮಾಡ್ಕೊಂಡಿದೀವಿ.
ಹ್ಮ್
ಡಿವಾರ್ಮಿಂಗ್ ಮಾಡಿ ET ಮಾಡಿಸಿದ್ವಿ. ಈಗ HS ಮಾಡಿಸ್ಬೇಕು, ಬರ್ತೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ, HS ಮಾಡಿಸ್ಬೇಕು.
ಹ್ಮ್,
ಆಮೇಲೆ ಈಗ ಒಂದ್ ಹೈಟೆಕ್ ಇಂಜೆಕ್ಷನ್ ಮಾಡಿಸ್ಬೇಕಂತ ಇದೀವಿ.
ಹೌದಾ? ಹೈಟೆಕ್ ಇಂಜೆಕ್ಷನ್ ಅಂದ್ರೆ ಏನದು?
ಹೈಟೆಕ್ ಇಂಜೆಕ್ಷನ್ ಅಂದ್ರೆ ನಾವು ಕೊಡೋ ಕಾಳೆಲ್ಲ ಕ್ಲೀನ್ ಆಗಿ ತಿಂತವೆ, ಡೈಜೆಷನ್ ಆಗ್ತವೆ.
ಡೈಜೆಷನ್ ಚೆನ್ನಾಗತ್ತೆ,
ಇನ್ನ ಬರೀ ಶೈನ್ ಬರುತ್ತೆ. ಶೈನ್ ಬರುತ್ತೆ.
ಶೈನಿಂಗ್ ಬರುತ್ತಾ? ಓಕೆ, ಈಗ ಸಣ್ಣ ಪುಟ್ಟ ಏನಾದ್ರು ಕಾಯಿಲೆ ಬಂತು ಅಂದ್ರೆ ಎಲ್ಲ ನೀವೇ ಮಾಡ್ಕೋತೀರಾ?
ಸಣ್ಣ ಪುಟ್ಟಕ್ಕೆಲ್ಲ ನಾವೇ ಇದ್ ಮಾಡ್ಕೊಂತೀವಿ ಸರ್. ಎಲ್ಲ ಟಾನಿಕ್ ಮೆಡಿಸನ್ ಇಟ್ಕೊಂಡಿದೀವಿ, ಅದನ್ನ ನಾವೇ ಮಾಡ್ಕೊಂತೀವಿ.
ಹಾ, ಓಕೆ.
ಫೀಡ್ ಜೊತೆಗೆ ಲಿವರ್ ಟಾನಿಕ್ ಮತ್ತೆ ಕ್ಯಾಲ್ಸಿಯಂ ಟಾನಿಕ್ ಡೈಲಿ ಕಂಟಿನ್ಯೂಸ್ ಆಗಿ ಹಾಕ್ತಿವಿ.
ಹ್ಮ್,
3 ದಿನ ಕಂಟಿನ್ಯೂಸ್ ಲಿವರ್ ಟಾನಿಕ್ ಹಾಕ್ತಿವಿ, 3 ದಿನ ಕಂಟಿನ್ಯೂಸ್ ಕ್ಯಾಲ್ಸಿಯಂ ಟಾನಿಕ್ ಹಾಕ್ತಿವಿ.
ಒಂದ್ ಮರಿಗೆ ನೀವು ಕುಕುನ್ ಬಂದು ಸಂತೆಯಿಂದ ತರಬೇಕಾದ್ರೆ ಒಂದ್ ಮರಿಗೆ ಎಷ್ಟು ಬಿತ್ತು ನಿಮ್ಗೆ?
ನಮ್ಗೆ 8,200 ರೂಪಾಯಿ ಒಂದ್ ಮರಿ ಬಿದ್ದಿದೆ ಸರ್ ಅವರೇಜ್.
ಹಾ, ಹಾಗಾದ್ರೆ 8,200 ರೂಪಾಯಿ ಅಂತಂದ್ರೆ ಇವಾಗ ನೀವು 2 ತಿಂಗಳಾದ್ಮೇಲೆ 2 ತಿಂಗಳು ಸಾಕ್ತೀರಾ ಅಲ್ವಾ?
2 ತಿಂಗಳು ಇಲ್ಲ 3 ತಿಂಗಳು ಸಾಕ್ತೀವಿ ಸರ್, 3 ತಿಂಗಳು ಸಾಕ್ತೀವಿ
3 ತಿಂಗಳು ಸಾಕ್ತೀರಾ? 3 ತಿಂಗಳು ಸಾಕ್ತೀರಾ ಅಂದ್ರೆ ಒಂದ್ ಮರಿ ಏನ್ ರೇಟ್ ಕೊಡ್ತೀರಾ ಅವಾಗ?
ಸರ್. ಅವಾಗ ನಮಗೆ ತೂಕ ಏನ್ ಬರುತ್ತೋ ನಾವು ತೂಕ ತೂಕ ಲೆಕ್ಕ ಕೊಡ್ತೀವಿ ಸರ್.
ಓ, ನೀವು ತೂಕದ ಮೇಲೆ ತೂಕದ ಲೆಕ್ಕ ಕೊಡೋದು.
ತೂಕ ಕೊಡ್ತೀವಿ.
1 kg live weight ಬಂದು ಎಷ್ಟು, ಏನ್ ರೇಟ್?
400 ರೂಪಾಯಿ ಕೆಜಿ ಕೊಡ್ತಾ ಇದೀವಿ ಸರ್.
400 ರೂಪಾಯಿ ಕೆಜಿ.
400 ರೂಪಾಯಿ ಕೆಜಿ ಕೊಡ್ತೀವಿ.
ಅಂದ್ರೆ ಇಲ್ಲಿ ಲೋಕಲಲ್ಲೆಲ್ಲ ಇದೇ ರೇಟ್ ಇದೆಯಾ ಅಥವಾ ಏನಾದ್ರು ಬೇರೆ ಬೇರೆ ಡಿಫ್ರೆನ್ಸ್ ಇರುತ್ತಾ ಇಲ್ಲಿ ಲೋಕಲ್ ನಿಮ್ ಕಡೆ?
ಇಲ್ಲ ಇಲ್ಲ, ಡಿಫ್ರೆನ್ಸ್ ಬೇರೆಯವರೆಲ್ಲ 420 450 ಅಂತಾರೆ, ನಾವೆಲ್ಲ 400 ರೂಪಾಯಿ ಕೊಡ್ತಾ ಇದೀವಿ ಸರ್.
ಹ್ಮ್, ಓಕೆ.
ಇನ್ನು ಅವರು ರೈತರುಗಳಿಗೆ ಉಂಡಿ ಲೆಕ್ಕ ಮಾಡೋದ್ರಿಂದ ಇಷ್ಟು ಮಟನ್ ಬರುತ್ತೆ ಅನ್ನೋದು ಅದು ಗೊತ್ತಾಗಲ್ಲ.
ಹ್ಮ್,
ನಾವು ಲೈವ್ ತೂಕ ಮಾಡ್ಕೊಡೋದ್ರಿಂದ ಅವ್ರ ಕಣ್ಮುಂದೆ ತೂಕ ಇರುತ್ತೆ, ಅವ್ರಿಗೆ ಇಷ್ಟೇ ಮಟನ್ ಬರುತ್ತೆ ಅಂತ ಅಲ್ಲಿ ಗೊತ್ತಾಗ್ಬಿಡುತ್ತೆ ಸರ್.
ಓ, ನೀವು ತೂಕದ ಮಿಷಿನ್ ಇಟ್ಕೊಂಡ್ಬಿಟ್ಟಿದ್ದೀರಾ?
ತೂಕದ ಮಿಷಿನ್ ಐತೆ ಸರ್.
ಓಕೆ. ಹಾಂ, ಮತ್ತೆ ಈಗ ಈ ಕಡೆ ನಿಮಗೆ ಈಗ ಬೆಂಗಳೂರಲ್ಲೆಲ್ಲ ಆದ್ರೆ ತುಂಬಾ ಜನ ಸಾಕ್ತಿದ್ದಾರೆ ಬೆಂಗಳೂರು ಸೈಡು, ಚಿಕ್ಕಬಳ್ಳಾಪುರ ಆ ತರ ಎಲ್ಲ.
ಹೌದು, ಸಾಕ್ತಾವ್ರೆ. ಹೌದು.
ಅಲ್ಲಿ ಎಲ್ಲ ಏನಾಗ್ಬಿಟ್ಟಿದೆ ಇವಾಗ, ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿ ಹತ್ರದಲ್ಲಿದೆ ಮಾರ್ಕೆಟಿಂಗು.
ಮಾರ್ಕೆಟಿಂಗ್ ಅವ್ರಿಗೆ ಚೆನ್ನಾಗೈತೆ, ಹತ್ರ ಇದೆ.
ಬೆಂಗಳೂರು ಹತ್ರ ಇದೆ, ಆಮೇಲೆ ಬೆಂಗಳೂರು ರೂರಲ್ಗೆ ಹತ್ರ ಇದೆ, ಆಮೇಲೆ ತಮಿಳ್ನಾಡು ಆ ಕಡೆ ಈ ಕಡೆ ಆಂಧ್ರದಿಂದ ಎಲ್ಲ ಬಂದು ತಗೊಂಡ್ ಹೋಗ್ತಾರೆ ಮರಿಗಳನ್ನ.
ಹಾ, ಹತ್ರ ಇದೆ. ಅವರೆಲ್ಲ ತಗೊಂಡೋಗಿ.
ಇಲ್ಲಿ ಮೇನ್ ಯಾರಿಗೆ ಸೇಲ್ ಆಗುತ್ತೆ, ಯಾವ ಕಡೆಯವ್ರಿಗೆ?
ಇಲ್ಲೆಲ್ಲ ನಮ್ಮ ಹಬ್ಬ ಹರಿದಿನಕ್ಕೆ ಇವಕ್ಕೆಲ್ಲ ಸೇಲ್ ಮಾಡ್ತೀವಿ ನಾವು.
ಹಾ ಹಾ
ಒಂದು ಎರಡು ಮರಿ ಬೇಕು ಅಂದ್ರೆ ತೂಕದ ಲೆಕ್ಕ ಕೊಟ್ಬಿಡ್ತೀವಿ.
ಆ ತರನೂ ಕೊಡ್ತೀರಾ?
ಕೊಡ್ತೇವೆ ನಾವು.
ಓಕೆ.
ಒಂದು ಆವರೇಜ್ ಒಂದ್ 30 ಕೆಜಿ ಮೇಲ್ ದಾಟ್ತು ಅಂದ್ರೆ ಅವು ಮಾರ್ಕೆಟ್ ಸ್ಟಾರ್ಟ್ ಮಾಡ್ಬಿಡ್ತೀವಿ.
30 ಕೆಜಿ ಅಂದ್ರೆ ಈಗ 3 ತಿಂಗಳು ಆಗ್ತಿದಂಗೆ 30 ಕೆಜಿ ಬಂದ್ಬಿಟ್ಟಿರ್ತಾ ಇದು?
30 ಕೆಜಿ ಬಂದ್ಬಿಡುತ್ತೆ ಮರಿ.
ಅಂದ್ರೆ ಒಂದ್ ತಿಂಗಳಿಗೆ ಈಗ 4 ಕೆಜಿ ಬಂದಿದೆ.
4 ಕೆಜಿ.
ಆದ್ರೆ ಹೋಗ್ತಾ ಹೋಗ್ತಾ ಇನ್ನ ಜಾಸ್ತಿ ಆಗ್ತಾ ಇರುತ್ತಾ?
ಇನ್ನು ಜಾಸ್ತಿ ಬರುತ್ತೆ.
ಓಕೆ ಓಕೆ.
ನಮ್ಗೆ ಆವರೇಜ್ ಒಂದ್ 5 ಕೆಜಿ ಮರಿ ಬೆಳವಣಿಗೆ ಆದ್ರೂ ಸಾಕು, ವರ್ಕೌಟ್ ಆಗುತ್ತೆ ನಮ್ಗೆ.
ಹಾ ಓಕೆ, ಅಂದ್ರೆ ತಿಂಗಳಿಗೆ 5 ಕೆಜಿ.
ತಿಂಗ್ಳಿಗೆ 5 ಕೆಜಿ ಬೆಳವಣಿಗೆ ಬರ್ಬೇಕು.
ಓಕೆ,
ಅರ್ಧ ಮರಿಗೆ ಹೋದ್ರು ಅರ್ಧ ನಮ್ಗೆ ಉಳಿತಾಯ ಆಗುತ್ತೆ.
ಉಳಿತಾಯ ಆಗುತ್ತೆ.
ಉಳಿತಾಯ ಆಗುತ್ತೆ.
ಹಾ
ನಾವು ಫ್ಯಾಟ್ನಿಂಗ್ ಜೊತೆಗೆ ಬ್ರೀಡಿಂಗ್ ಮಾಡೋಣ ಅಂತ ಇದೀವಿ. ಈಗ ಒಂದ್ 5 ಮರಿ ಹೆಣ್ಮರಿ ಅಂತ ತಂದು ಬಿಟ್ಕೊಂಡಿದೀವಿ ಸರ್. ನಾವು ಸಿಂಧೂರ್, ಪ್ಯೂರ್ ಸಿಂಧೂರ್ ಮನೆನೇ ತಂದು ಬಿಟ್ಕೊಂಡಿರೋದು.
ಓಕೆ, ಎಲ್ಲಿಂದ ತಗೊಂಬಂದ್ರ ಸರ್ ಇದು? ಕುಕುನ್ಪಲ್ಲಿಂದನಾ ಎಲ್ಲಿ?
ಇಲ್ಲ, ಕುಕನಪಲ್ಲಿ ಇಲ್ಲ ಸರ್, ನಾವ್ ಇಲ್ಲಿ ಗಣಸೆ ಸಂತೆಲೇ ತಂದಿರೋದು.
ಹಾ
ನಮ್ಗೆ ಕುಕನಪಲ್ಲಿ ಅಂದ್ರೆ ಒಂದು ಎರಡು ಮರಿಗೆ ಹೋಗಕ್ಕಾಗಲ್ಲ ಅಂತ ಇಲ್ಲಿ ಗಣಸಿಲಿ ಅಂದ್ರೆ ಪ್ಯೂರ್ ತಂದಿರೋದು ಸರ್ ಅವರೆಲ್ಲ.
ಹಾ ಅಂದ್ರೆ ಗಣಸಿ ಸಂತೆನಾ ಅದು? ಅಲ್ಲ ಹತ್ರ ಇದೆಯಾ ನಿಮ್ಗೆ ಅದು ಸಂತೆ?
ಗಣಸಿ ಸಂತೆ ನಡೀತೆ. ಇಲ್ಲಿಂದ ಒಂದ್ 50 ಕಿಲೋಮೀಟರ್ ಆಗುತ್ತೆ ಸರ್ ನಮ್ಗೆ ಹೋಗೋದು.
ಓಕೆ. ಹಾ ಹಾ
ಅಲ್ಲಿಗೆ ಹೋಗಿ ನಮ್ಗೆ ಯಾವಾಗ್ಲ ದುಡ್ಡು ಅಡ್ಜಸ್ಟ್ ಆದಾಗ ಹೋಗಿ ಒಂದು ಎರಡು ಒಂದು ಎರಡು ಮರಿ ತಂದು ಹಾಕೊಂಡಿದೀವಿ ಸರ್.
ಹಾ ಅಂದ್ರೆ ಒಂದ್ ಮರಿಗೆಲ್ಲ ಎಷ್ಟು ಕೊಟ್ರ ಹೆಣ್ಮರಿಗೆ?
ಸರ್, ಇವೆಲ್ಲ ಒಂದ್ 8, 8.5 ಈ ತರ ತಂದಿದ್ದೀವಿ ಸರ್.
ಓಕೆ, ಅಂದ್ರೆ ಇವಾಗ ತಗೊಂಬಂದ್ ಎಷ್ಟು ತಿಂಗಳಾಗಿದೆ ಇವಾಗ?
ಸರ್, ನಾವು ತಂದೀಗ ಒಂದ್ 5 ತಿಂಗಳಾಗಿದೆ.
ಹಾ ಓಕೆ, ಪ್ರೆಗ್ನೆಂಟ್ ಆಗಿದೆ.
ಈಗೆಲ್ಲ ಪ್ರೆಗ್ನೆನ್ಸಿ ಆಗಿದೆ. ಪ್ರೆಗ್ನೆಂಟ್ ಆಗಿದೆ.
ಓಕೆ, ಹಾಗಾದ್ರೆ ಇವಾಗ ಮರಿ ನೆಕ್ಸ್ಟ್ ಇನ್ನೊಂದು ಎಷ್ಟು ತಿಂಗಳು ಬೇಕು?
ನೆಕ್ಸ್ಟ್ ಈಗ ನಮ್ಮ ಮರಿ ಬರ್ತವೆ ಸರ್.
ನಿಮ್ಮವೇ ಮರಿ ಬರ್ತದೆ.
ಈಗ
ಯಾಕೆ ಅನಿಸ್ತು ನಿಮ್ಗೆ ಬ್ರೀಡಿಂಗು ಕೂಡ ಮಾಡ್ಬೇಕಂತ?
ಬ್ರೀಡಿಂಗ್ ಅಂದ್ರೆ ಈಗ ಮರಿ ಸಾಕ ಮರಿ ಎಲ್ಲ ರೇಟ್ ಜಾಸ್ತಿ ಆಗ್ತಾ ಇದೆ. ಅಲ್ಲೇ 8.5 9,000 ಅಂತ ಅಲ್ಲೇ ಇದ್ ಮಾಡ್ತಾ ಇರೋದ್ರಿಂದ ನಾವು ತಂದು ಫ್ಯಾಟ್ನಿಂಗ್ ಮಾಡಿ ಅದರಿಂದ ಇದ್ ಮಾಡೋದು ಕಷ್ಟ ಇದೆ ಅಂತ ನಾವೇ ಬ್ರೀಡಿಂಗ್ ಮಾಡ್ಕೊಂಡ್ರೆ ನಮ್ಮ ಮರಿಲಿ ಎಷ್ಟು ಲಾಭ ಬರುತ್ತೆ ಅದು ಪೂರ್ತಿ ನಮ್ಗೆ ಇದು ಖರ್ಚು ಕಳ್ದು ಅಂತ ಇದ್ ಮಾಡ್ತಿದೀವಿ ಸರ್.
ಹ್ಮ್ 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 ಓಕೆ, ಅಂದ್ರೆ ಇವಾಗ ನೀವು ಒಂದ್ ಮರಿ ದುಡ್ಡು ಕೊಟ್ಟು 8,000 9,000 ಕೊಟ್ಟು ತರಬೇಕು ಅಂದ್ರೆ ಕಷ್ಟ ಆಗತ್ತೆ.
ಬ್ರೀಡಿಂಗ್ ನಾವು ಜಾಸ್ತಿ
ಸೊ ನಿಮ್ಮನೇಲೆ ಮರಿಗಳು ಬಂತು ಅಂದ್ರೆ ನಿಮ್ಗೆ ಆ ದುಡ್ಡು ಉಳಿಯುತ್ತೆ.
ಅದೇ ಕಷ್ಟ ಆಗುತ್ತೆ. ನಮ್ಗೆ ದುಡ್ಡು ಉಳಿಯುತ್ತೆ ಅಂತ ನಾವು ಬ್ರೀಡಿಂಗ್ನೇ ಜಾಸ್ತಿ ಮಾಡೋಣ ಅಂತ ಇದೀವಿ ಸರ್.
ಓಕೆ, ಮುಂದೆ ನಿಮ್ಗೆ ಲಾರ್ಜ್ ಸ್ಕೇಲ್ ಅಲ್ಲಿ ಬ್ರೀಡಿಂಗ್ ಮಾಡ್ಬೇಕಂತ ಇದೆಯಾ?
ಬ್ರೀಡಿಂಗ್ ಮಾಡೋಣ ಅಂತ ಇದೀವಿ ಸರ್ ನಾವು.
ಓಕೆ, ಹಾಗಾದ್ರೆ ನಿಮ್ಮ ಆಸೆ ಎಷ್ಟಿದೆ, ಎಷ್ಟು ಬ್ರೀಡಿಂಗ್ ಕುರಿ ಸಾಕ್ಬೇಕನ್ನೋದಿದೆ?
ಸರ್, ನಾವು ಒಂದ್ 100 ಕುರಿ ಮಾಡ್ಬೇಕು ಅಂತ ಇದೀವಿ.
ಅಂದ್ರೆ ನಿಮ್ಮ ಪೂರ್ವಜರು ಏನು ಸಾಕ್ತಾ ಇದ್ರು ಅದೇ ತರ ನೀವು ಮುಂದಿನ ಪೀಳಿಗೆಗೆ ಜಾಸ್ತಿ ಮರಿಗಳನ್ನ ಮಾಡ್ಬೇಕು ಅಂತ ಇದ್ದೀರಾ.
ಅಷ್ಟು ಮಾಡ್ಬೇಕು ಅಂತ ನಾವು ಇದೀವಿ. ಮುಂದೆ ಅಷ್ಟು ಮಾಡ್ಬೇಕಂತ ಮಾಡ್ತಾ ಇದೀವಿ ನಾವು.
ಈ
ಬ್ರೀಡಿಂಗು ಪ್ಲಸ್ ನಮ್ಮವೇ ಮರಿನೇ ಫ್ಯಾಟ್ನಿಂಗ್ನು ಮಾಡೋಣ ಅಂತ ಇದೀವಿ ಸರ್.
ಓಕೆ, ಹಾಗಾದ್ರೆ ಇವಾಗ ಏನ್ ಮಾಡ್ತಿದ್ದಾರೆ ಕೆಲವರು, ಈ ಹೆಣ್ಮರಿಗಳನ್ನ ಕೂಡ ಫ್ಯಾಟ್ನಿಂಗ್ಗೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
ಅದು ಫ್ಯಾಟ್ನಿಂಗ್ ಮಾಡ್ತಾವ್ರೆ, ನಾವು ಎಲ್ಲ ಅಂತ ನೋಡಿವು.
ಹಾ
ಆ ಫ್ಯಾಟ್ನಿಂಗ್ ಮಾಡ್ಬಿಟ್ರೆ ಈಗ ಹೆಣ್ಮರಿನೂ ಎಲ್ಲ ಕುಯ್ಕೊಂಡ್ ತಿಂದ್ಬಿಟ್ರೆ ಮುಂದಕ್ಕೆ ಬರೋ ಮರಿಗಳೇ ಸಿಗಲ್ಲ. ಆ ತರ ಮಾಡೋದ್ ಅದೊಂದ್ ನಿಲ್ಲಿಸ್ಬೇಕು ಸರ್.
ಹೌದು, ಇವಾಗ ಮತ್ತೆ ಹೆಣ್ಮರಿಗಳು ಸ್ಟಾರ್ಟ್ ಮಾಡ್ರೆ ಮತ್ತೆ ಇನ್ನ ಗಂಡು ಮರಿಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗ್ಬಿಡುತ್ತೆ, ರೇಟು ಕೂಡ ಜಾಸ್ತಿ ಆಗ್ಬಿಡುತ್ತೆ.
ಮತ್ತೆ ಟಗರು ಮರಿ ಹೆಣ್ಮರಿ ಫುಲ್ ಖಾಲಿ ಆಗ್ತಾ ಹೋದ್ರೆ ಕ್ರಮಣ ಎಲ್ಲ ಇದಾದ್ರೆ ಇನ್ನು ಮುಂದೆ ಮರಿನೇ ಸಿಗಲ್ಲ, ಮರಿನೇ ಸಿಗಲ್ಲ.
ಮರಿನೇ ಸಿಗಲ್ಲ.
ಆದ್ರಿಂದ ಫ್ಯಾಟ್ನಿಂಗ್ ಇಲ್ಲ ಏನು ಇಲ್ಲ ಅಂತ ಸುಮ್ನೆ ಆಗ್ಬೇಕಾಗ್ತದೆ ಸರ್.
ಹೌದು, ಅದಕ್ಕೋಸ್ಕರ ನೀವು ಇವಾಗ್ಲಿಂದಾನೇ ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಈಗ್ಲಿಂದಲೇ ನಾವು ಬ್ರೀಡಿಂಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೀವಿ ಸರ್ ಈಗ.
ಓಕೆ ಸರ್, ಹಾಗಾದ್ರೆ ಇವಾಗ ಇವಕ್ಕೆಲ್ಲ ಯಾವ ರೀತಿ ಮೇವು ಕೊಡ್ತೀರಾ ಹೇಗೆ?
ಇವಕ್ಕೆಲ್ಲ ಮೇವು ಅಂದ್ರೆ ನಾವು ರೇಷ್ಮೆ ಮತ್ತೆ ಅಗಸೆ ಮತ್ತೆ ಗಿಣಿ ಹುಲ್ಲು ಅಂತ ಐತೆ ಸರ್, ಅದು ಮೂರು ಮಿಕ್ಸ್ ಮಾಡಿ 2 ಟೈಮ್ ಹಸಿ ಹುಲ್ಲು, 2 ಟೈಮ್ ರಾಗಿ ಹುಲ್ಲು ಕೊಡ್ತಾ ಇದೀವಿ.
ಓಕೆ, ಅಂದ್ರೆ ಇವಕ್ಕೆ ಮಾತ್ರ ಹಸಿ ಹುಲ್ ಕೊಡ್ತೀರಾ?
ಇವಕ್ ಮಾತ್ರ ಹಸಿ ಹುಲ್ಲು ಕೊಡ್ತಾ ಇದೀವಿ. ಫ್ಯಾಟ್ನಿಂಗ್ ಮಾಡೋಕೆಲ್ಲ ಹಸಿ ಹುಲ್ಲು ಇದ್ ಮಾಡಲ್ಲ ಸರ್.
ಅವು ಫ್ಯಾಟ್ನಿಂಗ್ ಮರಿಗಳಿಗೆ ಎಲ್ಲ ಕೊಡಲ್ಲ. ಓ, ಇವಕ್ಕೆ ಯಾಕೆ ಈ ಒಣಹುಲ್ ಕೊಟ್ಟೆ ಸಾಕಾಗಲ್ವ ಇವನ್ನ?
ಇಲ್ಲ, ಒಣಲ್ ಸಾಕಿದ್ರೆ ಫ್ಯಾಟ್ ಆಗುತ್ತೆ, ಮರಿ ಗಬ್ಬಾಗಲ್ಲ.
ಗಬ್ಬ ಆಗಲ್ಲ.
ಗಬ್ಬಾಗಲ್ಲ.
ಸೊ ಆ ಫ್ಯಾಟ್ನಿಂಗ್ ಮರಿಗಳಿಗೆ ಹಸಿ ಮೇವು ಇಂಪಾರ್ಟೆಂಟ್.
ಹಸಿ ಹುಲ್ಲು ಫ್ಯಾಟ್ನಿಂಗ್ ಬೇಡ, ಇವಕ್ಕೆ ಬ್ರೀಡಿಂಗ್ ಮಾಡೋಕೆ ಹಸಿ ಹುಲ್ಲು ಬೇಕಾಗುತ್ತೆ.
ಹಾ, ಓಕೆ, ಇದಕ್ಕೇನು ಫೀಡು ಗೀಡು ಎಲ್ಲ ಏನು ಹಾಕಲ್ವಾ?
ಇಲ್ಲ, ಇವಕ್ಕೆಲ್ಲ ಫೀಡ್ ಏನ್ ಆಗ್ತಾ ಇಲ್ಲ ಸರ್.
ಓಕೆ,
ಫೀಡ್ ಎಲ್ಲ ಹಾಕಿದ್ರೆ ಫ್ಯಾಟ್ ಬಂದ್ಬಿಡುತ್ತೆ, ಅದರಿಂದ ಪ್ರೆಗ್ನೆನ್ಸಿ ಆಗಲ್ಲ.
ಹಾ ಹಾ ಹಾ,
ಅದರಿಂದ ನಾವೇನು ಇವಕ್ಕೇನು ಫೀಡ್ ಕೊಡ್ತಾ ಇಲ್ಲ.
Okay sir.
Pregnant ಆದ್ಮೇಲೆ ಫೀಡ್ ಕೊಟ್ರೆ ಡೆವಲಪ್ ಆಗುತ್ತೆ, ಪ್ರೆಗ್ನೆಂಟ್ ಆಗತ್ತಕ್ಕೆ ಏನು ಕೊಡಂಗಿಲ್ಲ.
ಹಾ, ಓಕೆ. ಹಾ, ಹಾಗಾದ್ರೆ ಇಲ್ಲಿ ವಿಡಿಯೋದಲ್ಲಿ ಮತ್ತೆ ಎಳಗಾ ಕುರಿ ಕೂಡ ಕಾಣಿಸ್ತಾ ಇದೆ.
ಹ್ಞೂ ಸರ್, ನಾವು ಒಂದ್ ಎರಡು ಪ್ರೀತಿಗೆ ಅಂತ ಸಾಕಿದೀವಿ.
ಹಾ
ಒಂದೆರಡು ಇವು ಒಂದ್ 7-8 ತಿಂಗಳಾಗಿದೆ.
ಹಾ,
ಇವು ಒಂದ್ ಲೈವ್ ವೇಟ್ ಒಂದ್ 50 ಕೆಜಿ ಇದೆ ಸರ್.
ಹೌದಾ?
ಲೈವ್ ವೇಟ್ ಒಂದ್ 50 ಕೆಜಿ.
ಇದೇ ಫಸ್ಟ್ ಟೈಮ್ ನೀವು ಸಾಕಿರೋದು ಹೇಗೆ?
ಇಲ್ಲ ಇಲ್ಲ, ಇವು ತಂದು ಸಾಕ್ತಾ ಇದ್ದು, ನಾವೆಲ್ಲ ಕಸಿ ಮಾಡ್ತಾ ಇದ್ದು.
ಹಾ,
ಈ ಸತಿಯಿಂದ ಬೀಜದಾಗ ಇದಾವೆ ಸರ್ ಮರಿಗಳು ಇವು.
ಅಂದ್ರೆ ಎಳಗಂತಂದು ಕಸಿ ಮಾಡ್ಬಿಡ್ತಾ ಇದ್ರ ಅದನ್ನ?
ಎಲ್ಲ ಎಳಗತ್ತಂದ್ರೆ ಕಸಿ ಮಾಡ್ತಾ ಇದ್ವಿ ಸರ್. ಈ ಕಡೆ ಎಲ್ಲ ನಮ್ ಕಸಿ ಕಸಿ ಅಂತವ, ಕಸಿ ಮಾಡಿದ್ರೆ ತೂಕ ಬರ್ತಾ ಇಲ್ಲ ಸರ್.
ಹಾ ಹಾ,
ನಾವು ತೂಕ ಬರ್ತಾ ಇಲ್ಲ ಸರ್.
ಕಸಿ ಮಾಡ್ರೆ ಬರ್ತಾ ಇಲ್ವಾ? ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ಹಾ,
ಬೀಜದಾಗಿದ್ರೆ ಮರಿ ತೂಕ ಚೆನ್ನಾಗಿರ್ತವೆ, ಲುಕ್ ಆಗಿರ್ತವೆ ಸರ್ ಮರಿ.
ಹೌದಾ? ಕೆಲವರು ಹೇಳ್ತಾರೆ ಕಸಿ ಮಾಡ್ಸಿದ್ರೆ ತೂಕ ಜಾಸ್ತಿ ಬರುತ್ತೆ ಅಂತ.
ಇಲ್ಲ ಇಲ್ಲ ಸರ್, ನಮ್ತ ಎಲ್ಲ ನಾವು ನೋಡ್ಬಿಟ್ಟಿದೀವಿ.
ಹಾ,
ಕಸಿ ಮಾಡ್ಸಿದ್ರೆ ಅಷ್ಟು ತೂಕ ಬರಲ್ಲ ಸರ್.
ಬರ್ತಾ ಇಲ್ಲ.
ಇನ್ನ ಕಸಿ ಮಾಡ್ಸಕ್ಕೆ ಅಂದ್ರೆ ಒಂದ್ 3 ತಿಂಗಳು ಅವರೇಜ್ ಬೇಕು.
ಹಾ,
ನೆಕ್ಸ್ಟ್ ಅದು ಕಸಿ ಮಾಡ್ಸಾದ್ಮೇಲೆ 1.5 ತಿಂಗಳು ವೀಕ್ ಆಗ್ಬಿಡುತ್ತೆ ಸರ್ ಮರಿ.
ಓಕೆ,
ಏನ್ ಅಷ್ಟು ಬೆಳವಣಿಗೆ ಆಗಿರುತ್ತೆ ಎಲ್ಲ ವೀಕ್ ಆಗಿ ತಿರ್ಗಾ ಡೆವಲಪ್ ಆಗ್ಬೇಕು.
ಮತ್ತೆ ಫಸ್ಟ್ ಇಂದ ಸ್ಟಾರ್ಟ್ ಆಗತ್ತೆ.
ಫಸ್ಟ್ ಇಂದ ಆಗುತ್ತೆ. ಅದರಿಂದ ಈ ತರ ಇರೋದ್ರಿಂದ ಫಾಸ್ಟ್ ಗ್ರೋತ್ ಆಗುತ್ತೆ.
ಈ ಮರಿ ಎರಡು ಜೋಡಿ ಚೆನ್ನಾಗಿದೆ. ಏನು ಬಕ್ರೀದ್ಗೆ ಅಂತ ಏನೋ ಸಾಕ್ತೀರಾ ಹೇಗೆ?
ಅದೇ ನಾವು ಬ್ರೀಡಿಂಗ್ ಮಾಡ್ತಾ ಇದೀವಿ ಸರ್, ಅದಕ್ಕೆ ಟಗರ್ ಇರ್ಲಿ ಅಂತ ಸಾಕಿದೀವಿ.
ಹಾ
ನಮ್ಮವೆಲ್ಲ ಪ್ರೆಗ್ನೆಂಟ್ ಆದ್ಮೇಲೆ ಬಕ್ಕಿದ್ರ ಬಂದ್ರೆ ಕೊಡ್ತೀವಿ ಸರ್ ನಾವು.
ಹಾ, ಓಕೆ. ಮತ್ತೆ ಅವಾಗ ಇವೆರಡು ಕೊಟ್ಬಿಟ್ರೆ ಮತ್ತೆ ಅವಾಗ ಮರಿ ತರ್ಬೇಕು ಹೊಸದಾಗಿ ಟಗರು.
ಅದೇ ಇನ್ ಬ್ರೀಡಿಂಗ್ ಆಗಲ್ಲ ಅಂತ ನಾವು ಹೊಸ ಮರಿ ತಂದ್ಬಿಡ್ತೀವಿ.
ಓಕೆ, ಮತ್ತೆ ಈಗ ನೀವು ಕೆಂಗುರಿಗಳನ್ನ ಇಟ್ಕೊಂಡಿದ್ದೀರಾ, ಎಳಗಾದಲ್ಲಿ ಕ್ರಾಸ್ ಮಾಡ್ಸಿದ್ರೆ ಏನು ಪ್ರಾಬ್ಲಮ್ ಬರಲ್ವಾ?
ಅಲ್ಲೇ Kenguri ತಂದಿದ್ವಿ. ಪ್ರಾಬ್ಲಮ್ ಏನ್ ಬರಲ್ಲ, ಇನ್ನು ಮರಿ ಚೆನ್ನಾಗ್ ಬರುತ್ತೆ, ಗ್ರೋತ್ ಚೆನ್ನಾಗಿರುತ್ತೆ.
ಹಾ, ಗ್ರೋತ್ ಚೆನ್ನಾಗಿ ಬರುತ್ತೆ, ಕಲರ್.
ಎರಡು ಇದಾಗುತ್ತಲ್ಲ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ.
ಹಾ,
ಎರಡು ಜೀನ್ಸ್ ಸೇರ್ಕೊಂಡಾಗ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಸರ್ ಅದು.
ಓಕೆ, ಹಾ, ಓ ಓಕೆ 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 ಸರ್, ಆಯಿತು.
ಅದರಿಂದ ನಾವು ಎಳಗ ಟಗರಿಗೆ ಸಿನ್ನೂರ್ ಮರಿ ಕ್ರಾಸ್ಗೆ ಹಾಕಿದೀವಿ, ಹೆಣ್ಣು ಮರಿ.
ಹಾಗಾದ್ರೆ ಓಕೆ, ಹಾಗಾದ್ರೆ ಈ ಎಳಗ ಮರಿಗಳಿಗೆ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ಕೈ ತಿಂಡಿ ಏನಾದ್ರು ಕೊಡ್ತೀರಾ ಹೇಗೆ?
ಸ್ಪೆಷಲ್ ಏನಿಲ್ಲ ಸರ್, ನಮ್ದು ಇಲ್ಲಿ ಶಾಂತಿ ಫೀಡ್ ಅಂತ ಬರುತ್ತೆ, ಅದು ಮತ್ತೆ ಜೋಳ ಮತ್ತೆ ಹಿಂಡಿ.
ಹಾ,
ನಾವು ಪ್ರೀತಿಯಿಂದ ಸಾಕೋದ್ರಿಂದ ಹುಳ್ಳಿಕಾಳು ಕೊಡ್ತಾ ಇದೀವಿ ಸರ್. ಅದೆಲ್ಲ ಕಾಸ್ಟ್ ಜಾಸ್ತಿ ಬರುತ್ತೆ ಅಂತಾರೆ, ಈಗೆಲ್ಲ 50 ರೂಪಾಯಿ ಕೆಜಿ ಇದೆ, ಅದನ್ನು ಹಾಕ್ತಾ ಇದೀವಿ ಸರ್ ನಾವು.
ಓಕೆ, ಹಾ ಹಾ, ಓಕೆ ಓಕೆ ಸರ್.
ಹಾಗಾದ್ರೆ ಇವು ಇಲ್ಲಿ ಈ ಮರಿಗಳನ್ನ ಕೊಡೋದಾದ್ರೆ, ಈ ಅಳಗ ಮರಿಗಳನ್ನ ಬಕ್ರೀದ್ ಬ್ಯಾಚ್ಗೆ ಬಕ್ರೀದ್ ಅಲ್ಲೇ ಟೈಮಲ್ಲಿ ಕೊಡೋದಾದ್ರೆ ಅವಾಗ ಏನ್ ತೂಕದ ಲೆಕ್ಕ ಕೊಡ್ತೀರಾ ಹೇಗೆ?
ಹಾ, ಕೊಡೋದು. ಹಾ, ಇಲ್ಲ ಇಲ್ಲ, ತೂಕದ ಲೆಕ್ಕ ಕೊಟ್ರೆ ನಮ್ಗೆ ವರ್ಕೌಟ್ ಆಗಲ್ಲ, ಉಂಡಿ ಲೆಕ್ಕನೇ ಮಾತಾಡ್ಕೊಟ್ಟು ಬಿಡ್ಬೇಕು ಸರ್.
ಹಾ, ಓಕೆ. ಚೆನ್ನಾಗಿದೆ ಸರ್ ಮರಿಗಳು, ಒಳ್ಳೆ ಸೈಜು, ನೋಡಕ್ಕೆ ಲುಕ್ಕು ಎಲ್ಲ ಸಖತ್ತಾಗಿದೆ ಸರ್.
ಹಾ ಹಾ, ಇನ್ನು ಫೀಡ್ ಜಾಸ್ತಿ ಮಾಡೋದು ಈಗ ಒಂದ್ ತಿಂಗಳಿಂದ ಜಾಸ್ತಿ ಮಾಡಿದ್ವಿ ಸರ್.
ಓಕೆ.
ನಮಗೆ ಮೊದ್ಲು ಹಂಗ್ ಗೊತ್ತಿರ್ಲಿಲ್ಲ, ಎರಡ್ ಟೈಮ್ ಆಗ್ತಿರ್ಲಿಲ್ಲ.
ಹಾ,
ಈ ಸತಿಯಿಂದ ಈಗ ಜನವರಿಯಿಂದ ಜಾಸ್ತಿ ಮಾಡಿದೀವಿ. ಇಲ್ದಿದ್ರೆ ಇನ್ನೂ ತೂಕ ಬರವು ಸರ್ ನಮ್ಮ ಮರಿ.
ಓಕೆ. ಹಾಗಾದ್ರೆ ಈಗ ಎರಡು ಒಂದೊಂದು ಎಷ್ಟು ಕೆಜಿ ಬರ್ತಾ ಇದೆ?
ಈಗ 50 ಕೆಜಿ ಬರ್ತಾ ಇದೆ ಸರ್.
50 ಕೆಜಿ ಬರ್ತಿದ್ಯಾ?
ಹಾ,
ಹಾಗಾದ್ರೆ ಇವಾಗ ಇನ್ನ ಒಂದು 2-3 ತಿಂಗಳು ಇಟ್ಕೊಳ್ತೀರಾ ನೀವು?
ಇನ್ನು 4 ತಿಂಗಳು ಬಕ್ರೀದ್ ತನಕ ಇಕ್ಕಂತೀವಿ ಸರ್.
ಓಕೆ. ಅಷ್ಟರಲ್ಲಿ ಎಷ್ಟು ಕೆಜಿ ಬರ್ಬೋದು ಇವೆಲ್ಲ?
ಅಷ್ಟೊತ್ತಿಗೆ ಒಂದು 70 ಬರ್ಬೋದು ಅಂತ ಕಂಡಿದೀವಿ ಸರ್. ಹಾ, ಬರ್ಬೋದು ಅಂತ ಕಂಡಿದೀವಿ.
70 ಬರುತ್ತಾ? Okay okay sir.
60 ಮೇಲಂತೂ ರೀಚ್ ಆಗೇ ಆಗುತ್ತೆ.
Okay sir.
ಹಾ
ಸಿದ್ದೂರ, ಇವಾಗ ನಿಮ್ಮ ಥರನೇ ಯುವ ರೈತರು ಇವಾಗಿನ ಕಾಲದಲ್ಲೆಲ್ಲ ಈಗ ಎಲ್ಲ ಏನ್ ಮಾಡ್ತಿದ್ದಾರೆ, ಮೇಕೆ ಸಾಕಾಣಿಕೆ, ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ ಅಂತ ಆ ಥರ ಮಾಡ್ತಿದ್ದಾರೆ.
ಹಾ ಹಾ ಮಾಡ್ಬೇಕು
ಅವ್ರಿಗೆ ನೀವು ಏನಂತ ಹೇಳಕ್ ಇಷ್ಟಪಡ್ತೀರಾ?
ಸರ್. ನಾವು ನಮ್ಮಂಗೆ ಈಗ ಯುವ ರೈತರಿರೋರು ಮುಂದೆ ಬಂದು ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಈಗ ಎಲ್ಲೆಲ್ಲ ಬೆಂಗಳೂರಿಗೆ ಹೋಗಿ ಎಲ್ಲ ಕೆಲಸ ಹುಡ್ಕೊಂಡು 10-15 ಸಾವಿರಕ್ಕೆ ಇದ್ ಮಾಡೋದ್ರಿಂದ ಇಲ್ಲಿ 15,000 ಉಳಿದ್ರು ನಮಗೆ ಪೂರ್ತಿ ದುಡ್ಡು ಉಳಿಯುತ್ತೆ. ಅಲ್ಲಿ 15,000 ಉಳಿದ್ರೆ ಬಾಡಿಗೆ, ಊಟ ಇದು ಎಲ್ಲ ಅವ್ರ ಮನೆ ಎಲ್ಲ ಬಿಟ್ಟು ಹೋಗ್ಬೇಕು. ಅದರಿಂದ ನಮ್ಮಂಗೆ ಯುವ ರೈತರು 20 ಮರಿ ಇಲ್ದಿದ್ರೆ 10 ಮರಿ ಸಾಕೊಂಡು ಮನೆ ಹತ್ರನೇ ಮಾಡ್ಕೊಂಡ್ರೆ ಒಳ್ಳೆ ಲಾಭ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಅಂದ್ರೆ ಅಟ್ಲೀಸ್ಟ್ ಒಂದ್ 15,000 ತಿಂಗಳಿಗೆ 15,000 ಅಂತ ಬಂದ್ರೂ ನೀವು ಮನೇಲಿ ಕುತ್ಕೊಂಡು ಸಂಪಾದನೆ ಮಾಡ್ತೀರಾ, ಮತ್ತೆ ಬೇರೆ ತೋಟಗಳನ್ನು ಕೂಡ ನೋಡ್ಕೊಳ್ತೀರಾ.
ತಿಂಗಳಿಗೆ ಒಂದ್ 15,000 ಬಂದ್ರು ಸಂಪಾದನೆ ಮಾಡ್ಬೋದು. ಬೇರೆ ನಮ್ಮ ಎಕ್ಸ್ಟ್ರಾ ತೋಟ ಇನ್ಯಾವ್ದಾರ ಇದ್ ಮಾಡ್ಕೊಂಡ್ರು ಅದು ಎಕ್ಸ್ಟ್ರಾ ದುಡ್ಡು ಬರುತ್ತೆ. ಇದು ಮಿನಿಮಮ್ ಆಗಿ ಒಂದ್ 15,000 ಬಂದ್ರೆ ಪೂರ್ತಿ ದುಡ್ಡು ಉಳಿಯುತ್ತೆ. ಈಗ ಅಲ್ಲಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಈಗ 15,000 ಸಂಬಳ ತಗೊಂಡ್ರೆ ಅಲ್ಲಿ ಬಾಡಿಗೆ ಅಂತೆ, ಅವ್ರ ಊಟ ತಿಂಡಿ, ಇನ್ನು ಹೋಗಿ ಬರೋದು ಅಲ್ಲೆಲ್ಲ ರಿಸ್ಕ್ ಇರುತ್ತೆ ಸರ್. ಅದು ಉಳ್ಸೋದು ಒಂದ್ 7-8 ಸಾವಿರ ಉಳ್ಸಿದ್ರು ಇದ್ ಮಾಡ್ತಾರೆ. ಅದರಿಂದ ಇನ್ನು ಅಲ್ಲಿ ಕಷ್ಟ ಬಿದ್ದು ಮಾಡುವ ಏನು ಪ್ರಾಫಿಟ್ ತಗೊಳಕ್ ಆಗಲ್ಲ. ಇಲ್ಲಿ ಮಾಡ್ಕೊಂಡ್ರೆ ನೆಮ್ಮದಿ ಜೀವನ. ಇಲ್ಲೆಲ್ಲ ಹಳ್ಳಿ ಕಡೆ ವಾತಾವರಣ ಇರ್ಬೋದು, ಅಲ್ಲೆಲ್ಲ ಸಿಟಿಲೆಲ್ಲ ಬಿಸಿಲು ಧೂಳು ಇದ್ರಾಗೆಲ್ಲ ಬದುಕೋದ್ಕಿಂತ ಇಲ್ಲಿ ಕನಿಷ್ಠ ಒಂದ್ 15,000 ಸಿಗೋದ್ರಿಂದ ಮಾಡ್ಕೊಂಡು ಮನೆ ಹತ್ರ ಇರ್ಬೋದು ಸರ್. ಹಾ
ಓಕೆ ಸಿದ್ದವ್ರೆ, ಒಳ್ಳೇದಾಗ್ಲಿ ನಿಮ್ಗೆ.
ಹಾ ಸರ್.
ನಿಮ್ಮ ಕುರಿ ಸಾಕಾಣಿಕೆ ಜೀವನ ಚೆನ್ನಾಗಿರ್ಲಿ, ಇನ್ನೂ ಹೆಚ್ಚು ಕುರಿಗಳಾಗ್ಲಿ.
ಹಾ ಸರ್.
ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ KRISHIDHARMA YouTube Channel ಕಡೆಯಿಂದ ಧನ್ಯವಾದಗಳು.
ಸರ್, ನಿಮ್ಗೂ ನಮ್ಮ ಅಲ್ಲಿ ಬೆಂಗಳೂರು ಕಡೆಯಿಂದ ಬಂದು ಮಾಡ್ಕೊಟ್ಟಿದ್ಕೆ ನಿಮ್ಗೂ ಧನ್ಯವಾದ. ನಮಗೆ ರೆಸ್ಪಾನ್ಸ್ ಮಾಡಿ ಫೋನ್ ಮಾಡ್ಕೊಂಡು ಬಂದಿರೋದ್ರಿಂದ ನಿಮ್ಗೂ ಧನ್ಯವಾದ sir.
Thank you ಸಿದ್ದವ್ರೆ.
KRISHIDHARMA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ sir.
Thank you ಸಿದ್ದವ್ರೆ.